ನಾವು ಸಾಕ್ ಸಾಕಾಗಿ ಹೋಯ್ತು ನೋಡ್ರಿ. ನಾವು ನನ್ನ ಮಗಳ ಕಾಲಾಗ ಈ ಫೋನ್ ಒಂದು ಇದ ಟೈಮ್ದಾಗ ರಿಂಗ್ ಆಗ್ಬೇಕ. ಹಲೋ ಹಲೋ, ಓ ತೋ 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 ತೋ. ಏ ಲೇ ತಮ್ಮ, ಯಾವ್ದಿಲ್ಲ ಬಡ ಬಡ ಮಾತಾಡ ಹಂಗ್ಯಾಕ ಅವನ. ಹಲೋ
ಹಲೋ
ಹಲೋ,
ಹಲೋ,
ಸಾಕ್ ಸಾಕಾಗಿ ಹೋತ್ ನೋಡ್ರಿ ಇದ್ರ ಕಾಲಾಗ. ನನ್ನ ಮಗಳ ಹುಡುಕು ಗದ್ದಲ್ದಾಗ ಈ ಫೋನ್ ಒಂದು ಕಾಡಾಕೈತಿ ಬಿಟ್ಟೈತಿ. ಎಲ್ಲಿ ಹೋಗೈತಿ ಏನೋ, ಒಟ್ಟ ಒಂದು ತಿಳಿಲಾರ್ದಂಗೈತಿ.
ಖುಷಿಯಾಗಿದ್ದಾಗ ದೇವರು ಮೈ
ಒಟ್ಟು ಮನ್ಯಾಗ ನಿಂದ್ರದ. ಆ ಮಕ್ಕಳಂತ್ರು ಊರ್ ಬಿಟ್ಟ ಕಳ್ಸೀನಿ, ಮತ್ತ ಈ ಕೆರೆ ಮನ್ಯಾಗಿರ್ಬೇಕಾಗಿತ್ತು. ಆದ್ರೆ ಎಲ್ಲಿ ಹೋಗೈತೋ ಏನೋ. ಓ
ಪ್ರಥಮ ಕೂಡಲೇ ಮೈಕಿಗೆ ಬನ್ನಿ.
ಹಲೋ, ಆ ಯಪ್ಪ ಗೌಡ್ರ ನೀವ್ರ್ಯಾ? ಹಾ ಹಾನ್ರಿ, ನಾನು ನನ್ನ ಮಗಳು ಹುಡ್ಕೋ ಗದ್ದಲ್ದಾಗ ನಿಮ್ಗೆ ಏನ ಅಂದ್ಬಿಟ್ರಿ. ತಪ್ಪಾತ್ರಿ ಗೌಡ್ರ, ತಪ್ಪಾತ್ರಿ. ಹಾ ಹಾ ಬರ್ತೇನ್ರಿ, ಸದ್ದ ಬಂದ ಬಿಡ್ತೇನ್ರಿ.
ಪ್ರಥಮ
ಆ ಮಕ್ಕಳ ಹೋಗ್ಯಾರ್ರಿ ಅವ್ರು, ಈಗ ನಾ ಅಲ್ಲಿಗೆ ಬಂದ ಬಿಡ್ತೇನೆ ನೋಡ್ರಿ ಈಗ. ಆಯ್ತ್ರಿ ಗೌಡ್ರ, ಬಾನಿ ಬಾನಿ ಬಾನಿ, ಇಡ್ರಿ ಹಂಗಾರ, ಇಡ್ರಿ ಇಡ್ರಿ.
ಕೂಡಲೇ ಪ್ರಥಮ ಕೂಡಲೇ ನಿಮ್ಮನ್ನು ಕ್ಯಾಪ್ಟನ್ ಸ್ಥಾನದಿಂದ ವಜಾಗೊಳಿಸಲಾಗಿದೆ.